Gundlupet ಪಟ್ಟಣದ ಜ್ಞಾನಭವನದಲ್ಲಿ ಪತ್ರಿಕಾ ದಿನಾಚರಣೆಯನ್ನು ಆಚರಿಸಲಾಯಿತು. ಶಾಸಕ ಎಚ್.ಎಂ. ಗಣೇಶ್ ಪ್ರಸಾದ್, ಮುಖ್ಯ ಭಾಷಣಕಾರರಾದ ಶಿವಕುಮಾರ್ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಈ ದಿನ ಭಾರಿ ವಿಶೇಷವಾಗಿ ನಮ್ಮ ಗುಂಡ್ಲುಪೇಟೆಯಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಇದಕ್ಕೆ ಮುಖ್ಯ ಭಾಷಣಕಾರರಾಗಿ ಶಿವಕುಮಾರ್ ಅವರು ಬಂದಿದ್ದಾರೆ. ನೀವೆಲ್ಲ ಅವರಿಗೆ ಬಹುಶಃ ನೀವೆಲ್ಲ ಅವ್ರ ಬಗ್ಗೆ ಕೇಳಿದ್ದೀರ. ಇತ್ತೀಚಿನ ದಿನಗಳಲ್ಲಿ ಅವ್ರನ್ನ ನಮ್ಮ MLC ಆಗಿ ಅವ್ರನ್ನ ನೇಮಕ ಮಾಡಬೇಕು ಅನ್ನೋ ಒತ್ತಡಗಳು ಬಂದಿದೆ. ಅದು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಅದ್ರ ಬಗ್ಗೆ ಪ್ರಸ್ತಾವನೆಗಳನ್ನ ಸಲ್ಲಿಸಿದ್ದಾರೆ. ಇವತ್ತು ಮಾತಾಡ್ತಾ ದೇವರಾಜ್ ಅವರು ಸಾಕಷ್ಟು ವಿಚಾರಗಳನ್ನ ತಿಳಿಸಿದ್ರು. ಖಂಡಿತವಾಗ್ಲೂ ನಮ್ಮ ಗುಂಡ್ಲುಪೇಟೆಯಲ್ಲಿ ಇವತ್ತು ಪತ್ರಕರ್ತರಿಗೆ ರಕ್ಷಣೆ ಕೊಡೋ ನಿಟ್ಟಿನಲ್ಲಿ ಸಾಕಷ್ಟು ಕೆಲಸಗಳನ್ನ ಮಾಡಬೇಕಾಗಿದೆ. ಇವತ್ತು ಏನೇ ಸರ್ಕಾರದ ಯೋಜನೆಗಳನ್ನ ಅನುಷ್ಠಾನಕ್ಕೆ ತಂದ್ರೆ ಅದನ್ನ ಇಂಪ್ಲಿಮೆಂಟ್ ಮಾಡೋದ ರೀತಿಯಲ್ಲಿ ಪತ್ರಕರ್ತರು ಕೂಡ ಅದನ್ನ ಸದುಪಯೋಗ ಪಡಿಸ್ಕೊಳ್ಳಿಕ್ಕೆ ಅವಕಾಶಗಳಿದ್ದಾವೆ. ಯಾಕಂದ್ರೆ ನಾವು ದಿನನಿತ್ಯ ನೋಡ್ತಾ ಇರ್ತೀವಿ, ಯಾವತ್ತೂ ದೊಡ್ಡ ಒಂದು ರಿಸ್ಕಿ ಜಾಬ್ ಅಂದ್ರೆ ಬಹುಶಃ ಪತ್ರಕರ್ತರು. ಯಾಕಂದ್ರೆ ಅವ್ರಿಗೆ ಯಾವುದೇ ತರದ ಒಂದು ಸಪೋರ್ಟ್ ಇರಲ್ಲ. ಆದ್ರೂ ಕೂಡ ಅವರು ಬೈಕ್ಗಳಲ್ಲಿ ಬರೋದಾಗಿರ್ಬೋದು, ಅವರು ಕವರೇಜ್ ಮಾಡಬೇಕು. ಒಂದೇ ದಿನ ಸುಮಾರು ಕಾರ್ಯಕ್ರಮಗಳಿದ್ದಂಥ ಸಮಯದಲ್ಲಿ ಅವರಿಗೆ ಸಾಕಷ್ಟು ಒತ್ತಡಗಳಿರ್ತದೆ. ಅದನ್ನೆಲ್ಲ ಅವರು ನಿವಾರಿಸ್ಕೊಂಡು ಎಲ್ಲ ಕಾರ್ಯಕ್ರಮಗಳನ್ನ ಒಂದು ಕವರ್ ಮಾಡಲಿಕ್ಕೆ ಸಾಕಷ್ಟು ಕಷ್ಟಪಡ್ತಾರೆ. ಆದ್ರೆ ಇವತ್ತು ಅವ್ರು ಹೇಳ್ತಿದ್ದಂಗೆ ಸಾಕಷ್ಟು ಸೋಷಿಯಲ್ ಮೀಡಿಯಾಗಳ ಮುಖಾಂತರ ಪತ್ರಿಕೆಗಳನ್ನ ಒಂದು ಏನು ಪ್ರಿಂಟ್ ಮೀಡಿಯಾ ಇದೆ, ಅದು ತುಂಬಾ ಒಂದು ಕಾಂಪಿಟೇಷನ್ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಯಾಕಂದ್ರೆ ಹಿಂದೆ ಎಲ್ಲ ನಾವು ನೋಡ್ತಿದ್ದಂಗೆ ಪತ್ರಿಕೆ ತಗೊಂಡು ಓದೋರು ತುಂಬಾ ಜನ ಪತ್ರಿಕೆನ ಕೊಂಡು ಹೋಗ್ತಿದ್ರು. ಇವತ್ತು ಎಲ್ಲರೂ ಆನ್ಲೈನ್ ಮುಖಾಂತರ ಜಾಸ್ತಿ ಓದಲಿಕ್ಕೆ ಶುರು ಮಾಡಿದ್ದಾರೆ. ಅದಕ್ಕೆ ಒಂದು ಕಡಿವಾಣ ಹಾಕ್ಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಅದನ್ನ ಕಮ್ಮಿ ಮಾಡಿ ಪತ್ರಿಕೆಗಳು ಸೇಲ್ ಆಗೋ ರೀತಿಯಲ್ಲಿ ದಿನನಿತ್ಯ ನಾವು ನೋಡ್ಕೋಬೇಕಾಗಿದೆ. ಯಾಕಂದ್ರೆ ಒಂದು ಪತ್ರಕರ್ತರ ಪತ್ರಿಕೆ ಬೆಳವಣಿಗೆಗೆ ಅದು ಮಾರಾಟನೂ ಅಷ್ಟೇ ಮುಖ್ಯ. ಯಾಕಂದ್ರೆ ಇವತ್ತು ನಾವು ನೋಡ್ತಿದ್ವಿ, ಯಾರು ಸರ್ಕ್ಯುಲೇಷನ್ ಜಾಸ್ತಿ ಆಗ್ತದೆ, ಯಾವ ಪತ್ರಿಕೆ ಏನೇನು ಕವರ್ ಮಾಡ್ತದೆ ಅನ್ನೋದು ಭಾರಿ ಮುಖ್ಯ. ಹಂಗಾಗಿ ಇವತ್ತು ಏನು ನಾವೆಲ್ಲ ಪತ್ರಿಕೆನ ಕೊಂಡೋಗೋದ್ರ ಮುಖಾಂತರ ನಾವು ಅವ್ರಿಗೆ ಬೆಂಬಲ ಸೂಚಿಸಿದ್ರೆ ಅದೇ ದೊಡ್ಡ ಒಂದು ಕೆಲಸ ಆಗ್ತದೆ. ಹಂಗಾಗಿ ಜೊತೆಗೆ ನಾನು ಹೇಳ್ದಂಗೆನೆ ಇವತ್ತು ಮಳೆ ಇರಲಿ, ಬಿಸಿಲಿರ್ಲಿ, ಯಾವುದೇ ಥರದ ಸಮಯಗಳಿದ್ರು ಕೂಡ ಪತ್ರಕರ್ತರು ಅವ್ರ ಕೆಲಸನ ಮಾಡೇ ಮಾಡ್ತಾರೆ. ಯಾಕಂದ್ರೆ ಅವ್ರಿಗೆ ಏನು ನಮ್ಮ ರಾಜಕಾರಣಿಗಳ ಥರ ಅವ್ರಿಗೂ ರಜೆ ಇರಲ್ಲ. ಇವತ್ತು ಭಾನುವಾರ ಆದ್ರೂ ಅಷ್ಟೇ, ಶನಿವಾರ ಆದ್ರೂ ಅಷ್ಟೇ, ಕೆಲಸಗಳು ಮಾಡ್ತಾನೆ ಇರ್ತಾರೆ. ಸೊ ಹಂಗಾಗಿ ಅವರಿಗೆ ನಾವು ಆದಷ್ಟು ಅವ್ರ ಜೊತೆ ನಿಂತು ಅವ್ರಿಗೆ ಎಲ್ಲ ರೀತಿಯ ಸಹಕಾರ ಕೊಟ್ಟರೆ ಖಂಡಿತವಾಗ್ಲೂ ಅವರು ಯಶಸ್ವಿ ಆಗಲಿಕ್ಕೆ ಅವಕಾಶಗಳಾಗ್ತದೆ ಅಂತ ಹೇಳ್ತಾ, ಜೊತೆಗೆ ಇವತ್ತು ನಮ್ಮ ಗುಂಡ್ಲುಪೇಟೆಗೆ ಸಂಬಂಧಪಟ್ಟಂಗೆ ಹೇಳ್ಬೇಕಾದ್ರೆ ಇವತ್ತು ಏನು ಪತ್ರಕರ್ತರ ಭವನ ಮಾಡಲಿಕ್ಕೆ ಒಂದು ಸುಮಾರು ದಿನದಿಂದ ಬೇಡಿಕೆಗಳಿಟ್ಟಿದ್ರು. ಅದು ಇವತ್ತು ಮಾನ್ಯ ಹಿಂದೆ ಇದ್ದಂಥ ತಹಸೀಲ್ದಾರ್ ಅವರ ಮುಖಾಂತರ ಈ ಜಾಗಕ್ಕೆ ಒಂದು ಜಾಗ ಗುರುತಿಸಿದ್ದಾರೆ. ಅದೆಲ್ಲ ರೀತಿಯಲ್ಲಿ ಅವರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಆದರೆ ಖಂಡಿತವಾಗ್ಲೂ ಅಲ್ಲಿ ಮಾಡುವಂಥ ಕೆಲಸ ಮಾಡ್ತೀವಿ. ಯಾಕಂದರೆ ನಾನು ಈಗಾಗಲೇ ಹೇಳಿದೆ ಹಿಂದೆ, ನಮಗೆ ಅದು ವಿಶೇಷ ಅನುದಾನಗಳು ಬಂದಂಥ ಸಮಯದಲ್ಲಿ ಗುಂಡ್ಲುಪೇಟೆಯಲ್ಲಿ ಪತ್ರಕರ್ತರ ಭವನ ಮಾಡಲಿಕ್ಕೆ 100% ಸಪೋರ್ಟ್ ಮಾಡ್ತೀವಿ ಅಂತ. ಅದೇ ರೀತಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ನಮಗೆಲ್ಲ ಏನು ವಿಶೇಷ ಅನುದಾನ ಕೊಟ್ಟಿದ್ದಾರೆ, ಅದ್ರಲ್ಲಿ ಅವಕಾಶಗಳಿದ್ದಾವೆ. ಖಂಡಿತವಾಗ್ಲೂ ಆ ಜಾಗ ಎಲ್ಲ ಸೂಕ್ತವಾಗಿದೆ ನಮಗೆ ಅದು. ಯಾಕಂದರೆ ನ್ಯಾಷನಲ್ ಹೈವೇ ಇದೆ ಅಂತಲೇ ಹೇಳಿದರು. ಜೊತೆಗೆ ಆ ಒಂದು ಪತ್ರಿಕಾ ಭವನ ಕಟ್ಟೋದ್ರ ಜೊತೆಗೆ ಅದಕ್ಕೆ ಆದಾಯನೂ ನಾವು ಹುಡುಕ್ಬೇಕಾಗಿದೆ. ಯಾಕಂದ್ರೆ ಇವತ್ತು ಪತ್ರಕರ್ತರ ಭವನ ಮಾಡೋಕ್ಕೆ ನಾವು ಮಾಡೋದಕ್ಕಿಂತ ಹೆಚ್ಚಾಗಿ ಅದನ್ನ ಮೇಂಟೈನ್ ಮಾಡ್ಕೊಂಡು ಮುನ್ನಡೆಸ್ಕೊಂಡು ಹೋಗೋಂಥದ್ದು ದೊಡ್ಡ ಜವಾಬ್ದಾರಿ ಯಾರೇ ಸಂಘದ ಪದಾಧಿಕಾರಿಗಳು. ಹಂಗಾಗಿ ಅದನ್ನ ಮುಂದಿನ ದಿನಗಳಲ್ಲಿ ಅವಕಾಶ ಆದಂಥ ಸಮಯದಲ್ಲಿ ಖಂಡಿತವಾಗ್ಲೂ ಅದನ್ನ ಮಾಡ್ಕೊಡೋಂಥ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ, ಜೊತೆಗೆ ಪತ್ರಕರ್ತರಿಗೆ ನಿವೇಶನಗಳು ಕೊಡಲಿಕ್ಕೆ ಒಂದು ಮನವಿ ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ನಮ್ಮ ಕ್ಷೇತ್ರದಲ್ಲಿ ಅವಕಾಶಗಳಿದ್ರೆ 100% ಮಾಡ್ಕೊಡೋ ಅಂತ ಕೆಲಸ ಮಾಡ್ತೀವಿ. ಯಾಕಂದ್ರೆ ಈಗಾಗಲೇ ಪುರಸಭೆಯಲ್ಲೇ ಸುಮಾರು ಒಂದು ಜಾಗಗಳನ್ನ ಗುರುತಿಸುವಂಥ ಕೆಲಸ ಮಾಡ್ತಿದ್ದೀವಿ. ಯಾಕಂದರೆ ಈ ವಿಶೇಷವಾಗಿ ಹೆಚ್ಚಿನ ರೀತಿಯಲ್ಲಿ ಪತ್ರಕರ್ತರಿಗೆ ಡಿಮ್ಯಾಂಡ್ ಬಂದಂಥ ಸಮಯದಲ್ಲಿ ಒಂದು ವಿಶೇಷವಾದ ಜಾಗ, ಯಾಕಂದರೆ ಈಗ ಚಾಮರಾಜನಗರದಲ್ಲಿ ಆಗಲೇ ಅವರು ಮೆಡಿಕಲ್ ಕಾಲೇಜ್ ರಸ್ತೆಯಲ್ಲಿ ಒಂದು 2 ಎಕರೆಯನ್ನು ನೋಡಿ ಈಗ ಅದನ್ನ ಗುರುತಿಸಿದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳನ್ನ ಅನುಮೋದಿಸಿದ್ರೆ ಉಸ್ತುವಾರಿ ಮಂತ್ರಿಗಳು ಕೂಡ ಅದಕ್ಕೆ ಅನುಮೋದನೆ ಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ಸೊ ಆ ಥರದಲ್ಲಿ ನಮ್ಮ ಗುಂಡ್ಲುಪೇಟೆ ಪತ್ರಕರ್ತರಿಗೂ ಅವಕಾಶಗಳಿದ್ದಂಥ ಸಮಯದಲ್ಲಿ ಖಂಡಿತವಾಗ್ಲೂ ಮಾಡೋ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ, ಇವತ್ತೇನು ಪತ್ರಕರ್ತರಾಗಿ ನಾನು ಹೇಳ್ದಂಗೆ ಸಾಕಷ್ಟು ಸಮಸ್ಯೆಗಳನ್ನ ಅನುಭವಿಸಿದ್ರು ನಾವು ನೋಡ್ತಾ ಇದ್ದೀವಿ. ಅವರಿಗೆ ನಾವು ಸಪೋರ್ಟ್ ಆಗಿ ಮಾಡಿದರೆ, ಅವ್ರಿಗೆ ಬೆನ್ನೆಲುಬಾಗಿ ನಿಂತರೆ ಖಂಡಿತವಾಗ್ಲೂ ಅವಕಾಶಗಳು ಅವರಿಗೆ ಹೆಚ್ಚಿನ ರೀತಿಯಲ್ಲಿ ಸಿಗ್ತದೆ. ಯಾಕೆಂದರೆ ನಾವು ಈಗ ಹೇಳಿದ್ರು ವಿಶೇಷವಾಗಿ ಏನು ಅವ್ರಿಗೆ ಕಷ್ಟದ ಸಮಯದಲ್ಲಿ ಅವ್ರಿಗೆ ಹುಷಾರ್ ತಪ್ಪಾಗಿರ್ಬೋದು, ಹಾಸ್ಪಿಟಲ್ ಬಿಲ್ ಕ್ಲಿಯರ್ ಮಾಡೋದಿರ್ಬೋದು, ಅಥವಾ ಆಕ್ಸಿಡೆಂಟ್ ಆದಂಥ ಸಮಯದಲ್ಲಿ ವಿಶೇಷ ನಿಧಿನ ಅವರು ಮಾಡಿದ್ದಾರೆ. ಆ ವಿಶೇಷ ನಿಧಿಗೆ ಸರ್ಕಾರದಿಂದ ಹೆಚ್ಚಿನ ಒಂದು ಹಣ ಸಂಗ್ರಹ ಮಾಡಿ ಅದಕ್ಕೆ ಹೆಚ್ಚಿನ ಅನುದಾನ ತಂದು ಅದನ್ನು ನಾವು ಗಟ್ಟಿಗೊಳಿಸಬೇಕಾಗಿದೆ. ಅದ್ರ ಜೊತೆಗೆ ಇವತ್ತು ಮಾನ್ಯ ಕೆ.ಬಿ. ಗಣಪತಿ ಅವರಿಗೆ ಒಂದು ಶ್ರದ್ಧಾಂಜಲಿಯನ್ನು ಸಲ್ಲಿಸಿದ್ದೀವಿ. ಅವರು ಕೂಡ ಮೈಸೂರು ಭಾಗದ ಹಿರಿಯ ಪತ್ರಕರ್ತರಾಗಿ ಏನು ರಾಜಶೇಖರ್ ಸ್ವಾಮಿ ಅವರು ಇದ್ದಂಥ ಅವರ ಆಂದೋಲನ, ಇವರು ಮೈಸೂರು ಅದೇ ರೀತಿಯಲ್ಲಿ ಮಾಡಿದ್ರು. ಇವತ್ತು ವಿಶೇಷವಾಗಿ ಕೆ.ಬಿ. ಗಣಪತಿಯವರು ನಾವು ಈಗ ಇರೋಂಥ ಮನೆ ಕಟ್ಟಬೇಕಾದ್ರೆ ನಾವು ಒಂದು ಬಾಡಿಗೆ ಮನೇಲಿದ್ವಿ, ಅದರ ಪಕ್ಕದಲ್ಲಿ ಅವರು ನಮ್ಮ ಪಕ್ಕದ ಮನೆಯಲ್ಲಿ ವಾಸವಾಗಿದ್ದರು. ಸೊ ಆಗ್ಲಿಂದ ಅಂದರೆ ನಾನು ಬಹುಶಃ ನನಗೆ 12 ವರ್ಷ ಇದ್ದಾಗಿಂದ ಕೆ.ಬಿ. ಗಣಪತಿ ಅವರ ಹತ್ರದಿಂದ ನೋಡ್ಕೊಂಡು ಬಂದಿದ್ದೆ. ಅವರು ಕೂಡ ಒಳ್ಳೆಯ ಪತ್ರಕರ್ತರಾಗಿ, ಒಳ್ಳೆಯ ಪತ್ರಿಕೆ, ಒಳ್ಳೆಯ ಕವರೇಜ್ ಮುಖಾಂತರ ಸಾಮಾಜಿಕವಾಗಿ ಜನಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ, ಯಾಕೆಂದ್ರೆ ಮೊನ್ನೆ ಎಲ್ಲೋ ಒಂದು ಆರ್ಟಿಕಲ್ ಓದುವಾಗ ನೋಡಿದಾಗ ಸ್ಟಾರ್ ಆಫ್ ಮೈಸೂರು ಅಂತ ಏನು ಸಾಯಂಕಾಲದ ಹೊತ್ತು ನ್ಯೂಸ್ ಪೇಪರ್ ಬರ್ತದೆ, ಆ ಸೈಜಿನ ಪೇಪರ್ನ ಇಡೀ ನಮ್ಮ ದೇಶದಲ್ಲಿ ಮಾಡಿದಂಥವ್ರು ಫಸ್ಟು ಕೆ.ಬಿ. ಗಣಪತಿ. ಯಾಕಂದ್ರೆ ಸಾಮಾನ್ಯಕ್ಕೆ ಪತ್ರಿಕೆ ಅಂದ ತಕ್ಷಣ ನಾವು ದೊಡ್ಡ ಶೀಟ್ನ ನೆನ್ಸ್ಕೊತೀವಿ, ಆದರೆ ಚಿಕ್ಕದಾಗಿ 8 ಪೇಜ್, 12 ಪೇಜ್, 16 ಪೇಜ್ ಮಾಡಿದಂಥ ಆ ಸೈಜಿನ ಪತ್ರಿಕೆ ಮಾಡಿದಂಥ ಮೊದಲಿಗರು ಕೆ.ಬಿ. ಗಣಪತಿ ಅನ್ನೋದು ಭಾರಿ ವಿಶೇಷವಾದ. ಜೊತೆಗೆ ಅವರು ನಮ್ಮ ಈ ಭಾಗದವರಾಗಿದ್ದರಿಂದ ಅವ್ರನ್ನೂ ಕೂಡ ಇವತ್ತು ಪತ್ರಿಕಾ ದಿನಾಚರಣೆಯಲ್ಲಿ ಅವರು ಶ್ರದ್ಧಾಂಜಲಿ ಅರ್ಪಿಸಿದ್ದಾರೆ. ಅವ್ರನ್ನ ಅಂತ ಒಂದು ಪತ್ರಕರ್ತರು ಜೊತೆಗೆ ರಾಜಶೇಖರ್ ಸ್ವಾಮಿ ಅವರು ಕೂಡ ಇವತ್ತು ನಮ್ಮ ಮೈಸೂರು ಭಾಗದಲ್ಲಿ ಒಳ್ಳೆಯ ಪತ್ರಿಕರ್ತರನ್ನ ಕಳ್ಕೊಂಡಂತ ಇದಾಗಿದೆ. ಅದನ್ನ ತುಂಬುವಂಥ ಕೆಲಸ ಆಗ್ತದೆ ಮುಂದಿನ ದಿನಗಳಲ್ಲಿ ಅಂತ ಹೇಳ್ತಾ, ಪತ್ರಕರ್ತರುಗಳಿಗೆ ಸಾಮಾಜಿಕವಾಗಿ ಜೊತೆಗೆ ವೈಯಕ್ತಿಕವಾಗಿ ಅವರಿಗೆ ನಾವೆಲ್ಲ ಧೈರ್ಯ ತುಂಬಿದ್ರೆ ಅವರಿಗೆ ಹೆಚ್ಚಿನ ರೀತಿಯಲ್ಲಿ ನಾವು ಅವರೇ ಒಂದು ದೊಡ್ಡ ಅನುಕೂಲ ಮಾಡೋಕ್ಕಾಗ್ತದೆ. ಹಂಗಾಗಿ ನಿಮ್ಮ ಮುಖಾಂತರ ಸಾರ್ವಜನಿಕರಿಗೆ ಪತ್ರಕರ್ತರುಗಳಿಗೆ ಸಹಕಾರ ಕೊಡಿ ಅಂತ ಕೇಳ್ಕೊತಾ ಈ ಒಂದೊಳ್ಳೆ ಕಾರ್ಯಕ್ರಮದಲ್ಲಿ ನನ್ನನ್ನು ಆಹ್ವಾನಿಸಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಧನ್ಯವಾದಗಳು.
ಚಾಮರಾಜನಗರ ಜಿಲ್ಲೆಯಲ್ಲಿ ಯಾವ ಊರಿಗೆ ಹೋದ್ರೂ ಆ ಚಾಮರಾಜನಗರ ಲೋಕಸಭೆ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಒಳ್ಳೆ ಭವನಗಳು ಬಂದು ಶ್ರೀನಿವಾಸ ಪ್ರಸಾದ್ ಅವರಿಗೆ. ಆದ್ರೆ ಅದನ್ನ ಇವತ್ತು ಮೇಂಟೈನ್ ಮಾಡಕ್ ಆಗ್ತಾ ಇದೆಯಾ? ರಿಸೋರ್ಸಸ್ ಎಲ್ಲಿದೆ? ಅದನ್ನ ಆ ಕಮಿಟಿಗಳು ಅಲ್ಲಿರೋರು ಏನಾದ್ರು ಅದನ್ನ ಮುತುವರ್ಜಿ ವಹಿಸಿ ನೀವೇನಾದ್ರೂ ಬದನ್ವಾಡಗಳ ಹತ್ರ ಹೋಗ್ಬಿಟ್ರೆ ಅಲ್ಲೊಂದು ಅಂಬೇಡ್ಕರ್ ಭವನ ಕಟ್ಟಿದ್ದಾರೆ, ಅದನ್ನ ನೋಡ್ಬಿಟ್ರೆ ಶ್ರೀನಿವಾಸ ಪ್ರಸಾದ್ ಮೇಲಿಂದಾನೆ ಅಳ್ಬೇಕು. ಆ ದುಸ್ಥಿತಿ ಹೊರಟೋಗ್ಬಿಟ್ಟಿದೆ ಇವತ್ತು. ಅವರು ಪ್ರಸಾದ್ ಅವರು ಅವರೇ ಕಷ್ಟಪಟ್ಟು, ಅವ್ರಿಗೆ ಗೊತ್ತಲ್ಲ ನಿಮ್ಗೆ, ಅವರೇ ನಿಂತ್ಕೊಂಡು ಅವರೇ ಅವ್ರು ಹೆಂಗಿರ್ಬೇಕು ಅಷ್ಟು ಬಹಳ ನೀಟ್ ಮನುಷ್ಯ, ಮೊದಲೇ ಹಿಂಗೆ ಇರಬೇಕು ಇದೇ ತರ ಇರಬೇಕು ಅಂತ ಮಾಡೋರು ಅವರು. ಪಾಪ ಇವತ್ತು ಆ ಭವನಗಳನ್ನು ಮೇಂಟೈನ್ ಮಾಡಕ್ ಆಗ್ತಾ ಇಲ್ಲ. ಹಂಗಾಗಿ ಇವತ್ತು ಏನು ಪತ್ರಕರ್ತರಾಗಿ ನಾವು ಏನ್ ಮಾಡ್ತಾ ಇದೀವಿ, ಬೇರೆ ಬೇರೆ ವಿಚಾರಗಳ ಕಡೆಗೆ ನಾವು ಗ್ರಾಮೀಣ ಪ್ರದೇಶದ ಯಾವ ರಾಜಕಾರಣ ಯಾವುದೇ ಒಂದು ಪೊಲಿಟಿಕಲ್ ಪಾರ್ಟಿ ಪರವಾಗಿ ಇಲ್ಲಾಂದ್ರೆ ಅದ್ರ ವಿರುದ್ಧವಾಗಿ ಇರಕ್ಕೆ ಹೋಗ್ಬೇಡಿ. ನಾವು ಪತ್ರಿಕಾ ಒಂದು ಪೊಲಿಟಿಕಲ್ ಪಾರ್ಟಿ ಏಜೆಂಟ್ಗಳೆಲ್ಲ ಇಲ್ಲಾಂದ್ರೆ ವಕ್ತಾರರಲ್ಲ. ನಾವು ಜನಗಳ ಪರವಾಗಿರ್ಬೇಕು. ಗ್ರಾಮೀಣ ಪ್ರದೇಶಕ್ಕೆ ಬಹಳ ಜನ ಹೋಗ್ಬೇಕು. ಇವತ್ತು ನಗರ ಪ್ರದೇಶವನ್ನು ಬಿಟ್ಟು ಗ್ರಾಮೀಣ ಭಾಗದಲ್ಲಿ ಏನಾಗ್ತಾ ಇದೆ ಅದನ್ನ ನಾವು ತಗೊಂಡ್ಬಂದು ಬರೀಬೇಕು. ಅದನ್ನ ನಾವು ಯಾವಾಗ ಬರೆಯೋದಿಲ್ಲ, ಪತ್ರಿಕೋದ್ಯಮ ಗಟ್ಟಿ ಆಗೋದಿಲ್ಲ, ಮತ್ತೆ ಒಳ್ಳೆ ವಿಚಾರಗಳನ್ನ ನಾವು ಇಡಕ್ಕಾಗೋದಿಲ್ಲ. ಇವತ್ತು ಸಾಯಿನಾಥ್ ಅಂತವರು ಒಬ್ಬ ದೊಡ್ಡ ಪತ್ರಕರ್ತರಾಗಿ ಅಷ್ಟೊಂದು ಹೆಸರು ಮಾಡಿದ್ರು ಅಂತಂದ್ರೆ ಅವ್ರು ಬರೀ ಬರ್ದಿದ್ದೆಲ್ಲ ಗ್ರಾಮೀಣ ಪ್ರದೇಶದ ಬಗ್ಗೆ ಮಾತ್ರ ಸಾಯಿನಾಥ್ ಅವ್ರು ಬರ್ದಿದ್ದು. ಸಾಯಿನಾಥ್ ಅಂತ ಒಂದು ದೊಡ್ಡ ಪತ್ರಕರ್ತ. ಆದ್ರೆ ಇವತ್ತು ಯಾಕೆ ನಾವು ಯಾವ ಪತ್ರಿಕೆಗಳಲ್ಲಿ ಜಾಗ ಕೊಡ್ತಾ ಇದ್ದಾರೆ? ರೈತ ಸತ್ತೋಗ್ಬಿಟ್ರೆ ಒಂದು ಐದಾರು ಜನ ಸೂಸೈಡ್ ಮಾಡ್ಕೊಂಡ್ರೆ ಫ್ರಂಟ್ ಪೇಜ್ ಅಲ್ಲಿ ಬರೋದು ಬಿಟ್ರೆ ರೈತರ ಬಗ್ಗೆ ಎಲ್ಲಿ ಬರ್ತಾ ಇದೆ ಪತ್ರಿಕೆಗಳಲ್ಲಿ? ಟಿವಿಗಳಲ್ಲಂತೂ ಬರೋದೇ ಇಲ್ಲ. ದರ್ಶನ್ ತೋರಿಸ್ಬೋದು, ಇಲ್ಲಾಂದ್ರೆ ಇನ್ನೊಬ್ಬರನ್ನ ತೋರಿಸ್ಬೋದು, ಇನ್ಯಾವುದೋ ಒಂದು ವಿಚಾರ ತೋರಿಸ್ಬೋದು, ಇಲ್ಲ ರಾಹುಲ್ ಗಾಂಧಿ ತೋರಿಸ್ಬೋದು, ಇಲ್ಲ ಯಾವ್ದೋ ಒಂದು ಮದುವೆ ತೋರಿಸ್ಬೋದು. ಆದ್ರೆ ರೈತರ ಬಗ್ಗೆ ಯಾರೋ ಒಬ್ಬ ಒಂದು ಎಕರೆಗೆ 60 ಕ್ವಿಂಟಾಲ್ ಶುಂಠಿ ಬೆಳೀತಾನೆ ಅಂತಂದ್ರೆ ಯಾರಾದ್ರೂ ಬಂದು ತೋರಿಸಿದಾರ? ಇಲ್ಲ ಅರ್ಶಿನದ ಬಗ್ಗೆ ಏನಾದ್ರು ತೋರಿಸಿದಾರ? ಇವತ್ತು ಅರ್ಶಿನ ಬೆಳೆಯುವಂತವ್ರು, ಶುಂಠಿ ಬೆಳೆಯುವಂತವ್ರು ಆ ವೈಟ್ ಬ್ಲಾಸ್ಟ್ ರೋಗ ಬಂದು ಎಲ್ಲ ಹೋಗ್ತಾ ಇದ್ದಾರೆ ಪಾಪ, ಇವತ್ತು ವ್ಯವಸಾಯ ಮಾಡಕ್ಕಾಗ್ತಾ ಇಲ್ಲ ಅವರು. ಅವ್ರ ಬಗ್ಗೆ ನೀವು ಯಾಕೆ ಲೇಖನಗಳು ಬರೀಬಾರ್ದಾಗಿತ್ತು? ನಾವು ಅದಕ್ಕೆ ಏನ್ ಮಾಡಬೇಕು? ನೀವು ಅಗ್ರಿಕಲ್ಚರ್ ಆಫೀಸರ್ ಇರ್ಬೋದು, ಹಾರ್ಟಿಕಲ್ಚರ್ ಆಫೀಸರ್ ಇರ್ಬೋದು, ಅವರನ್ನ ಕರ್ಕೊಂಡ್ಬಂದು ಕೂತ್ಕೊಂಡು ಒಂದು ಕಾರ್ಯಾಗಾರ ತರ ಮಾಡಿ ಎಲ್ಲ ಪತ್ರಕರ್ತರು ಕೂತು ಕೇಳ್ಕೊಬೇಕು. ಯಾವಾಗ ನೀವು ಕೂತ್ಕೊಂಡು ಕೇಳ್ಕೊಂತೀರಿ ಆವಾಗ ಒಂದು ನಾಲೆಡ್ಜ್ ಬರುತ್ತೆ. ಆ ನಾಲೆಡ್ಜ್ ಇಂದ ನೀವು ಅದನ್ನು ಗ್ರಹಿಸಿ ಬರೆಯೋದಕ್ಕೆ ಅವಕಾಶ ಆಗುತ್ತೆ. ಹಂಗಾಗಿ ಇಂಥ ಕೆಲಸಗಳನ್ನ ಮಾಡಬೇಕು. ಆಮೇಲೆ ಎರಡನೇದಾಗಿ, ಇವತ್ತು ಬೇರೆ ಬೇರೆಯವರ ಹಾವಳಿ ಜಾಸ್ತಿ ಆಗಿ ಲೀಡರ್ಗಳಾಗಿರ್ಬೋದು, ಪೊಲಿಟಿಕಲ್ ಪಾರ್ಟಿಯವರಾಗಿರ್ಬೋದು, ಇವತ್ತು ಪತ್ರಕರ್ತರನ್ನ ನೋಡೋ ದೃಷ್ಟಿನೇ ಬದಲಾವಣೆ ಆಗಿದೆ. ನಾನು ಅದ್ರ ಬಗ್ಗೆ ಇನ್ನೂ ಅಷ್ಟು ಖಾರವಾಗಿ ಹೇಳ್ಬಲ್ಲೆ. ನನಗೆ ಯಾವುದೇ ತರದ ಆಬ್ಲಿಗೇಷನ್ ಇಲ್ಲ. ಹಂಗಾಗಿ ಯಾರು ಉಚಿತ ಪತ್ರಕರ್ತರು ಇರ್ತಾರೆ, ಅವನು ಯಾರೇ ಆಗಿರ್ಲಿ, ಅವ್ರನ್ನ ಯಾರು ನೀವು ಎಂಟರ್ಟೈನ್ ಮಾಡಬೇಡಿ. ನೀವು ಎಂಟರ್ಟೈನ್ ಮಾಡಿದ್ರೆ ಅವರು ಮುಂದಕ್ಕೆ ಸಮಾಜಕ್ಕೆ ಮಾರಕ ಆಗ್ತಾರೆ. ಅವರಿಂದ ಏನಾಗೋದಿಲ್ಲ, ಒಂದಿನ ಎರಡು ದಿನ ತೋರಿಸ್ಬೋದು, ಇಲ್ಲ ಒಂದಿನ ಎರಡು ದಿನ ಬರೀಬೋದು, ನಿಲ್ಸ್ಬೋದು. ಯಾರು ಜಿನೇನಾಗಿ ಪತ್ರಿಕೋದ್ಯಮ ಮಾಡ್ತಾ ಇರೋನು ಅವ್ನ ಪತ್ರಿಕೆಯಲ್ಲೇ ಇರ್ಬೇಕಾಗಿಲ್ಲ. ಅವನೇ ಸಣ್ಣ ಚಾನಲ್ ಮಾಡ್ಕೊಂಡಿದ್ದಾನೆ, ಇನ್ನೇನೋ ಮಾಡ್ಕೊಂಡಿದ್ದಾನೆ. ಅವನು ನಿಜವಾಗ್ಲೂ ಸಮಾಜದ ಪರವಾಗಿದ್ರೆ ಅವನನ್ನ ನೀವು ಗೌರವಿಸಲೇಬೇಕಾಗುತ್ತೆ, ಅವ್ರಿಗೆ ನೀವು ಮನ್ನಣೆ ಕೊಡಲೇಬೇಕಾಗುತ್ತೆ. ಆದ್ರೆ ಪತ್ರಿಕೋದ್ಯಮ ಮತ್ತೆ ಪತ್ರಕರ್ತನ ಸೋಗಲ್ಲಿ ಯಾರೋ ಒಬ್ಬ ಅದನ್ನ ದುರುಪಯೋಗ ಪಡ್ಕೊಳ್ತಾ ಇದ್ರೆ ಅದನ್ನ ಸಮಾಜ ಸಹಿಸಬಾರ್ದು. ಯಾಕಂತಂದ್ರೆ ಅವನ್ನ ಸಹಿಸ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಸಮಾಜಕ್ಕೆ ಮಾರಕ ಆಗೋ ಎಲ್ಲಾ ವಿಚಾರಗಳು ಇರ್ತವೆ. ಹಂಗಾಗಿ ನೀವು ಏನು ಈ ಕಾರ್ಪೊರೇಟ್ ಕಲ್ಚರ್ ಏನ್ ಬಂದಿದೆ ಇವತ್ತು, ಬಂಡವಾಳಶಾಹಿಗಳು ಏನು ಪತ್ರಿಕೋದ್ಯಮಕ್ಕೆ ಬಂದಿದ್ದಾರೆ, ಆ ಬಂಡವಾಳಶಾಹಿಗಳ ನಡುವೆನೆ ನಾವು ಕೆಲಸ ಮಾಡಬೇಕಾಗುತ್ತೆ. ನಮ್ಮ ತನನ ಬಿಡದೆ, ನಮ್ಮ ಐಡಿಯಾಲಜಿನ ಬಿಡದೆ, ನಮ್ಮ ಸಿದ್ಧಾಂತನ ಬಿಡದೆ ನಾವು ಕೆಲಸ ಮಾಡಬೇಕಾಗುತ್ತೆ. ಇವತ್ತು ನೀವು ನೋಡಿ, ಫಸ್ಟ್ ಸಫರರ್ ಯಾರಾದ್ರೂ ಆದ್ರೆ ಪತ್ರಕರ್ತರು ಮಾತ್ರ. ಕಳೆದ ಒಂದು ವರ್ಷದಿಂದ ಬಾಂಗ್ಲಾದೇಶದಲ್ಲಿ ಅರಾಜಕತೆ ನಡೀತಾ ಇದೆ. ರಾಜಕೀಯ ಅರಾಜಕತೆ ನಿಮಗೆ ಗೊತ್ತು. ಹಸೀನಾ ಅವ್ರನ್ನ ತೆಗೆದ ಮೇಲೆ ಅಲ್ಲಿ ಏನಾಗ್ತಾ ಇದೆ, ಯಾವ ತರ 740 ಪತ್ರಕರ್ತರಿಗೆ ತೊಂದರೆ ಆಗಿದೆ. ಅಂದ್ರೆ ಕೆಲಸದಿಂದ ತೆಗೆದಿರೋದಲ್ಲ ಅವ್ರನ್ನ.